ಹಾಯ್, ಹಲೋ, ನಮಸ್ತೆ, welcome to M G M Kannadatis YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತಿನ ವೀಡಿಯೋ ಸ್ಪೆಷಲ್ ಏನಂದರೆ ಮಂಡ್ಯ ಸ್ಟೈಲ್ ಬಿರಿಯಾನಿ. ಯಾಕೆ ಮಂಡ್ಯ ಸ್ಟೈಲ್ ಅಂತ ಹೇಳ್ತಾ ಇದ್ದೀನಿ ಅಂತ ನಿಮಗೆ ತಿಳ್ಕೊಬೇಕು ಅಂತ ಕುತೂಹಲ ಇದ್ದರೆ ನೀವು ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ದೊಡ್ಡ ಪಾತ್ರೆನ ಇಟ್ಕೊಳ್ಳಿ. ಇಲ್ಲಿ ನಾನು ಯೂಸ್ ಮಾಡ್ತಿರೋ ಆಯಿಲು ಸನ್ ಪ್ಯೂರ್ ಆಯಿಲು, ಇದು ತುಂಬ ಚೆನ್ನಾಗಿದೆ. ಅದೇ ರೀತಿಲಿ ಇಲ್ಲಿ ನಾವು ಮಸಾಲೆ ಐಟಮ್ನ ಹಾಕ್ಕೊಬೇಕು. ಇಲ್ಲಿ ಹೆವಿ ಮಸಾಲೆ ಐಟಮ್ನ ನಾವು ಹಾಕ್ತಾಯಿಲ್ಲ, ಯಾಕಂದರೆ ಹೆವಿ ಮಸಾಲೆ ಐಟಮ್ ಹಾಕೋದ್ರಿಂದ ಅದು ಟೇಸ್ಟ್ ಕೂಡ ಚೆನ್ನಾಗಿ ಬರೋದಿಲ್ಲ. ಅದಾದ ನಂತರ ಅದು ಎಣ್ಣೆಲಿ ಚೆನ್ನಾಗಿ ಡ್ರೈ ಫ್ರೈ ಮಾಡಿದ ನಂತರ ನಾವು ಪೇಸ್ಟ್ನ ಇಲ್ಲಿ ಹಾಕೋಬೇಕು. ಯಾವ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮೂರನ್ನು ರುಬ್ಕೊಂಡು ನಾವಿಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಇದು ಕೂಡ ಈ ಟೈಮಲ್ಲಿ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಡ್ರೈ ಮಾಡಬೇಕು. ನೀವು ಎಷ್ಟು ಡ್ರೈ ಮಾಡ್ತೀವೋ ಅದೇ ರೀತಿ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾವು ಹತ್ತು ಜನಕ್ಕೆ ಬಿರಿಯಾನಿ ಮಾಡ್ತಿರೋದ್ರಿಂದ ಇಲ್ಲಿ ನಾವು ಈರುಳ್ಳಿನ ಒಂದು ಏಳೆಂಟು ಹಾಕ್ಕೊಂಡಿದ್ದೀವಿ. ಈರುಳ್ಳಿ ನೀವು ಜಾಸ್ತಿ ಹಾಕಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿನ ನೀವು ಡೀಪ್ ಫ್ರೈ ಮಾಡಬೇಕು. ಅದೇ ರೀತಿಲಿ ಗೋಲ್ಡನ್ ಇದು ಬರೋ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಒಂದು ಹಿಡಿಯಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಬೇಕಾದರೆ ಆಮೇಲೆ ನಾವು ಹಾಕೋಬೋದು. ಇಲ್ಲಿ ನಾವು ಚಿಕನ್ನ ಅರ್ಶಿನ ಹಾಕಿ ತೊಳ್ಕೊಂಡಿದ್ದೀವಿ. ಕೊತ್ತಂಬರಿ, ಪುದೀನ, ಮೆಂತ್ಯನ ಸ್ವಲ್ಪ ಹಚ್ಚಿಟ್ಕೊಂಡಿದ್ವಿ, ಅದು ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಈ ಟೊಮೊಟೊನ ಒಂದು ಐದಾರು ಟೊಮೊಟೊನ ಹಚ್ಕೊಂಡಿದ್ದೀವಿ, ಅದು ಸಹ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿ. ಇಲ್ಲಿ ನಾವು ಚಿಕನ್ನ ಮ್ಯಾರಿನೇಟ್ ಮಾಡಬೇಕು. ಮ್ಯಾರಿನೇಟ್ ಮಾಡೋದಕ್ಕೋಸ್ಕರ ಮೊಸರು, ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಒಂಚೂರು ಚೂರು ಹಾಕ್ಬಿಟ್ಟು ಮೂರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಬಿಡಬೇಕು. ಅದಾದ ನಂತರ ನೋಡಿ, ಮೆಂತ್ಯ ಸೊಪ್ಪು, ಪುದೀನ, ಕೊತ್ತಂಬರಿ ಮೂರನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿದಷ್ಟು ತುಂಬ ಟೇಸ್ಟಾಗಿ ಬರುತ್ತೆ. ಅದೇ ರೀತಿ
ಇರೋದು ಇವರೇ ಮಂಡ್ಯದಿಂದ ಕರ್ಸಿದೀವಿ ನೋಡಿ.
ನಾವು ನೋಡ್ತಾ ಇದೀವಿ ಅಷ್ಟೇ.
ಇವರು ನಮ್ಮ ಮುಖ ಕಾಣಿಸಲ್ಲ.
ಇಲ್ಲಿ ಹುರ್ಕೊಂಡಿದ ತಕ್ಷಣ ನಾವು ಅದನ್ನು ಪೇಸ್ಟ್ ಮಾಡ್ಕೊಬೇಕು. ಪೇಸ್ಟ್ ಮಾಡಿದಾದ್ಮೇಲೆ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ನೀವು ನಾ ಮೆಣಸಿನ್ಕಾಯಿನ ಎಣ್ಣೆಲಿ ಸಹ ಹುರ್ಕೊಬೇಕು. ಯಾಕೆ ಹುರ್ಕೊತೀವಿ ಅಂದರೆ ಗ್ಯಾಸ್ಟ್ರಿಕ್ ಏನು ಬರೋದಿಲ್ಲ, ಅದಕ್ಕೋಸ್ಕರ ಮೇಯ್ನಾಗಿ ಆ ರೀಸನ್ಗೋಸ್ಕರ ಹುರ್ಕೊತೀವಿ. ಹುರಿದಿದ್ದನ್ನ ನಾವು ಸಪ್ರೇಟಾಗಿ ಪೇಸ್ಟ್ ಮಾಡಬೇಕು. ಇಲ್ಲಿ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ಅದಾದ ನಂತರ ನಾವು ಖಾರ ನೋಡಿಕೊಂಡು ಮತ್ತೆ ಹಾಕೊಬೋದು. ಮೊದಲು ಜಾಸ್ತಿ ಖಾರ ಆದರೆ ಆಮೇಲೆ ನಾವೇನು ಮಾಡೋದಕ್ಕಾಗೋದಿಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೊಳ್ಳಿ. ನಾವು ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ ಇಪ್ಪತ್ತು ನಿಮಿಷ ಚಿಕನ್ನ, ಇವಾಗ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನಾವು ಯೂಸ್ ಮಾಡ್ತಾ ಇರೋದು ಬಿರಿಯಾನಿ ಯಾವುದು ಅಂದರೆ ತೇಜು ಬಿರಿಯಾನಿ ಮಸಾಲ. ತುಂಬ ಟೇಸ್ಟಿಯಾಗಿದೆ, ಆದರೆ ಬಟ್ ಪೌಡ್ರು ಖಾಲಿಯಾಗಿತ್ತು, ಮನೇಲಿ ಸ್ವಲ್ಪ ಇತ್ತು, ಅದಕ್ಕೋಸ್ಕರ ಮೂರು ಥರ ತೇಜು ಬಿರಿಯಾನಿನ ನಾವು ಇಲ್ಲಿ ಹಾಕಿದ್ದೀವಿ. ತುಂಬ ಟೇಸ್ಟ್ ಚೆನ್ನಾಗಿ ಬಂತು. ನೀವು ಒಂದು ಪ್ಯಾಕೆಟ್ನ ಯೂಸ್ ಮಾಡಿಕೊಂಡ್ರೆ ಸಾಕು ಒಂದು ಕೆ ಜಿ ಬಿರಿಯಾನಿ ಮಾಡೋದಕ್ಕೋಸ್ಕರ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಬನ್ನಿ. ನೀಟಾಗಿ ಅದು ಎಣ್ಣೆ ಬಿಟ್ಕೊಬೇಕು. ಅದಾದ ನಂತರ ನಾವು ಇಲ್ಲಿ ಧನಿಯಾ ಪುಡಿ ಒಂದು ಸ್ಪೂನು, ಗರಂ ಮಸಾಲ ಒಂದು ಸ್ಪೂನು, ಖಾರದ ಪುಡಿ ಎರಡು ಸ್ಪೂನ್ ಹಾಕ್ತಾಯಿದ್ದೀವಿ. ಮಸಾಲೆ ಐಟಮ್ ಇಲ್ಲಿ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ ನಾವು, ಎಲ್ಲ ಕೂಡ ಒಂದೊಂದು ಸ್ಪೂನೇ ಹಾಕ್ತಾ ಇರೋದು. ಎಲ್ಲ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ನಾವು ಇಲ್ಲಿ ಯೂಸ್ ಮಾಡ್ತಾ ಇರೋದು ಅಕ್ಕಿ ಯಾವುದು ಅಂದರೆ ಜಿ ಟಿ ಎಸ್ ರೈಸ್ ಅಂತ. ಅದು ತುಂಬ ಚೆನ್ನಾಗಿದೆ. ಇಲ್ಲಿ ತೊಂಬತ್ತೈದು ರೂಪಾಯಿಗೆ ಸಿಗುತ್ತೆ. ಒಂದು ಕೆ ಜಿ ನಾವು ಅಕ್ಕಿಗೆ ಇಲ್ಲಿ ಒಂದು ಕೆ ಜಿ ಚಿಕನ್ನ ಹಾಕ್ತಾಯಿದ್ದೀವಿ. ಅದೇ ಕ್ವಾಂಟಿಟೀಲಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅಕ್ಕಿ ಹಾಕಿದ ನಂತರ. ಈಗಲೂ ಕೂಡ ನಾವು ಇಲ್ಲಿ ಖಾರ ಉಪ್ಪು ನೋಡ್ಕೊಬೋದು. ನೆಕ್ಸ್ಟ್ ಆ ಉಪ್ಪು ಕಡಿಮೆ ಆದರೆ ಉಪ್ಪು ಹಾಕೊಬೋದು. ಯಾವುದೇ ರೀತಿಯಲ್ಲಿ ಉಪ್ಪನ್ನ ಮೊದಲೇ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಅದಾದ ನಂತರ ನಾವು ಇಲ್ಲಿ ನೀರನ್ನ ಮೊದಲೇ ಕಾಯಿಸ್ಕೊಂಡಿದ್ದೀವಿ. ಕಾಯಿಸ್ಕೊಂಡು ಹೀರ್ ಕಾಯಿಸ್ಕೊಂಡು ಹಾಕೋದ್ರಿಂದ ಬೇಗ ಬಿರಿಯಾನಿ ಆಗುತ್ತೆ, ಅದೇ ಕೂಡ ಟೇಸ್ಟ್ ಇರುತ್ತೆ. ಮೊಸರು ಹಾಕಿದ್ದೀವಿ. ಮೊಸರು ಸ್ವಲ್ಪ ಹಾಕೊಳ್ಳಿ, ಯಾಕಂದರೆ ನಾವು ಇಲ್ಲಿ ಟೊಮೊಟೊ ಯೂಸ್ ಮಾಡೋದ್ರಿಂದ ಮೊಸರನ್ನ ಸ್ವಲ್ಪನೇ ಹಾಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬಿಸಿನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಳ್ಳೋವರೆಗೂ ನಾವು ಅದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಅದು ಒಂದು ಕುದಿ ಬಂತ ನಾವು ಒಂದು ನಿಂಬೆಹಣ್ಣು ಹಾಕೋಬೇಕು. ನಿಂಬೆಹಣ್ಣು ಯಾಕೆ ಹಾಕೋದ್ರಿಂದ ಹಾಕೋಬೇಕು ಅಂದರೆ ಅದರೊಳಗೆ ನಾವು ನಿಂಬೆಹಣ್ಣು ಹಾಕೋದ್ರಿಂದ ರೈಸು ಉಡಿ ಉಡಿಯಾಗಿ ಬರುತ್ತೆ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಹಾಕಬೇಕು. ಅದೇ ರೀತಿಲಿ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೀಟಾಗಿ ಅದು ಒಂದು ಕುದಿ ಬರೋವರೆಗೂ ನೀಟಾಗಿ ಅದು ಮುಚ್ಚಿ ತಿರುಗಿಸಿ ಅದು ಚೆನ್ನಾಗಿ. ಅದಾದ ನಂತರ ಇಲ್ಲಿ ಒಂದು ಇದ್ರ ದಮ್ ಕಟ್ಟೋ ಪ್ರೊಸೀಜರ್ ಮಾಡಬೇಕಿತ್ತು. ಇಲ್ಲಿ ವೆಯ್ಟೇಜ್ ಯಾವುದೂ ಇರಲಿಲ್ಲ ಅಂದ್ಬಿಟ್ಟು ನಾವು ಮಾಡಿರೋ ರೀತಿ ನೀವು ನೋಡಿದ್ರೆ ನಗ್ತೀರಾ. ಯಾಕಂದರೆ ಇಲ್ಲಿ ಒಂದು ಬಾಣಲಿಗೆ ನಾವು ಒಂದು ಕುಕ್ಕರ್ನ ಇಟ್ಬಿಟ್ಟು ಅದ್ರ ಮೇಲೆ ನೀರು ತುಂಬಿದ್ದೀವಿ. ಯಾಕಂದರೆ ದಮ್ ಎಲ್ಲಿ ಗಾಳಿ ಹೋಗಲಿಲ್ಲ ಅಂದರೆ ಅದು ಇದು ಚೆನ್ನಾಗಿ ಬರೋದಿಲ್ಲ ಅಂತ. ಸೊ ಈ ರೀತಿಯಾಗಿ ನೀವು ಮಾಡಿ ಮಂಡ್ಯ ಸ್ಟೈಲಲ್ಲಿ ಬಿರಿಯಾನಿ ಅಂತ ನಮ್ಮ ವಿದ್ಯಾ ಮಾಡಿರೋದು ತುಂಬ ಸಖತ್ತಾಗಿ ಬಂದಿದೆ ಕೂಡ. ನಾನು ನೆಕ್ಸ್ಟ್ ಟೈಮ್ ನಾನಾಗಿ ನಾನೇ ಮಾಡಬೇಕು ಅಂತ ಈ ವಿಡಿಯೋನ ಮಾಡಿರೋದು. ನೀವು ಕೂಡ ಮಾಡಿ ಟೇಸ್ಟ್ ಮಾಡಿ, ತುಂಬ ಸಖತ್ತಾಗಿದೆ ಗುರು. ನೀವು ಒಂದು ಸಲ ಆದರೂ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತಾ ಇರ್ತೀರ.
ಮಾಡಿರೋದು ಯಾರು ಗೊತ್ತಾ? ಮಂಡ್ಯದಿಂದ ಕರ್ಸ್ಕೊಂಡಿದ್ದೀವಿ ಬಿರಿಯಾನಿ ಮಾಡೋಕ್ಕೋಸ್ಕರ. ನೋಡಿ ಟೇಸ್ಟ್ ತಿನ್ಬಿಟ್ಟು ಹೇಳ್ತಾರೆ ನೋಡಿ.
ಫ್ರೆಂಡ್ಸ್ಗಳು ಸೇರಿ ಮನೇಲಿ ಮಾಡಿ ತಿನ್ನೋದ್ರಿಂದ ತುಂಬ ಸಖತ್ತಾಗಿರುತ್ತೆ.
ಸಖತ್ತಾಗಿದೆ ಬಿರಿಯಾನಿ. ನಾನು ಇನ್ನೂ ಟೇಸ್ಟ್ ನೋಡಿಲ್ಲ, ಸ್ಮೆಲ್ಲೇ ಸಖತ್ತಾಗಿ.
ಅದೇ ರೀತಿ ಬಾಂಡಿಂಗು ಸಹ ಹಾಗೆ ಇರುತ್ತೆ. ಹಾಗೆ ನಾವು ಆ್ಯನಬೆಲ್ ಫಿಲಮ್ನ ನೋಡಿಕೊಂಡು, ದೇವದ ಫಿಲಮ್ನ ನೋಡಿಕೊಂಡು ನಾವು ಬಿರಿಯಾನಿಯೂ ತಿಂತಾಯಿದ್ದೀವಿ.
ಏನೇ ಏನ್ ಮಾಡ್ತಾ ಇದ್ದೀರಾ?
ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you for watching.